Moral Mitra.
ಕತೆ: ಮಾಯಾಜಾಲ ಮತ್ತು ಪ್ರಿನ್ಸೆಸ್ ಏರಿ. ಒಂದು ಕಾಲದಲ್ಲಿ ಹಸಿರು ಪರ್ವತಗಳ ಮಧ್ಯೆ ಅಲೆನೋರಾ ಎಂಬ ಸುಂದರ ರಾಜ್ಯವಿತ್ತು. ಅಲ್ಲಿ ಎಲ್ಲರೂ ಸುಖವಾಗಿ ಬದುಕುತ್ತಿದ್ದರು, ಏಕೆಂದರೆ ಆ ರಾಜ್ಯದ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಳು ಯುವರಾಜ್ಕುಮಾರಿ ಎರಿ. ಒಬ್ಬ ಚತುರೆ ಆದರೂ ಕನಸುಗಳ ಜಗತ್ತಿನಲ್ಲಿ ಜಾರುವ ಪ್ರಿನ್ಸೆಸ್ ಏರಿಗೆ ಚಿಕ್ಕಂದಿನಿಂದಲೂ ಮಾಯಾಜಾಲ, ಮಾಂತ್ರಿಕರು ಮತ್ತು ಭವಿಷ್ಯವಾಣಿಗಳು ಇಷ್ಟ. ದಿನವಿಡೀ ಅವಳು ಹಳೆಯ ಜೀವನದ ಕ್ರಿಸ್ಟಲ್ ಬಾಲ್, ಕಾಳಗದ ಭೂತ, ಮಾಯಾಜಾಲದ ಮಳೆ ಪುಸ್ತಕಗಳನ್ನು ಓದುತ್ತಿದ್ದಳು. ಒಂದು ದಿನ ಅರಮನೆಯ ಬಾಗಿಲಿಗೆ ಒಂದು ವೃದ್ಧ ಮಹಿಳೆ ಬಂದು ಎರಿಗೆ ಒಂದು ಪ್ರಕಾಶಮಾನವಾದ ಚಂದ್ರಾಕಾರದ ಬಾಲನ್ನು ತೋರಿಸಿದಳು. ಇದು ಮಾಯಾಜಾಲದ ದೃಷ್ಟಿಪುಟ, ಪ್ರಿನ್ಸೆಸ್. ಇದರಲ್ಲಿ ನೀನು ನಿನ್ನ ಭವಿಷ್ಯವನ್ನೇ ನೋಡಿ ನಿನ್ನ ರಾಜ್ಯವನ್ನು ರಕ್ಷಿಸಬಹುದು ಎಂದು ಹೇಳಿದಳು. ಏರಿಗೆ ಆ ಬಾಲ್ ನೋಡಿ ಆಶ್ಚರ್ಯವಾಯಿತು. ಅದರಲ್ಲಿ ಮಿಂಚು, ನಕ್ಷತ್ರಗಳು ಚಿತ್ರಗಳಂತೆ ತೋರುತ್ತಿದ್ದವು. ಅವಳು ಮನಸ್ಸಿನಲ್ಲಿ ಕೇಳಿಕೊಂಡಳು, ಈ ಮಾಯಾಜಾಲ ನನಗೆ ನೆರವಾಗಬಹುದೇ? ಆಗಲೇ ಅರಮನೆಯ ಹಿರಿಯ ಸಲಹೆಗಾರ ಗುರು ಶಾಂತರ್ಣ ಬಂದರು. ಅವರು ಶಾಂತವಾಗಿ ಆದರೆ ದೃಢವಾಗಿ ಹೇಳಿದರು, ಏರಿ ದೇವಿ, ನೀವು ಎಲ್ಲವೂ ನಂಬಬೇಡಿ. ಜ್ಞಾನ ಮತ್ತು ವಿವೇಕವಿಲ್ಲದೆ ಯಾವ ಮಾಯಾಜಾಲವೂ ಸಹಾಯಕರವಲ್ಲ. ಆ ಮಾತು ಕೇಳುತ್ತಿದ್ದಂತೆ ಎರಿ ಎಚ್ಚೆತ್ತು ಆ ಬಾಲ್ ಅನ್ನು ಆಳವಾಗಿ ಪರಿಶೀಲಿಸಲು ಆಜ್ಞಾಪಿಸಿದಳು. ಅಲ್ಲಿಂದ ತಜ್ಞರು ಆ ಬಾಲ್ ಅನ್ನು ಪರೀಕ್ಷಿಸಿ ಅದು ಒಂದು ಆಟದ ಗಾಜಿನ ಚೆಂಡು ಎಂದು ಕಂಡುಹಿಡಿದರು. ನಿಜವಾಗಿಯೂ ಆ ವೃದ್ಧೆ ಒಬ್ಬ ಮೋಸಗಾರ್ತಿಯಾಗಿದ್ದಳು, ರಾಜ್ಕುಮಾರಿಯನ್ನು ವಂಚಿಸಲು ಬಂದಿದ್ದಳು. ಏರಿ ತಕ್ಷಣ ಸೈನಿಕರಿಗೆ ಆಕೆಯನ್ನು ಬಂಧಿಸುವಂತೆ ಹೇಳಿದಳು. ಆ ಘಟನೆಯ ನಂತರ ಏರಿ ತನ್ನ ಜನರಿಗೆ ಒಂದು ಪಾಠವನ್ನು ಕಲಿಸಿದಳು. ನಂಬಿಕೆಯು ಒಳ್ಳೆಯದು, ಆದರೆ ಜ್ಞಾನ ಮತ್ತು ಪರಿಶೀಲನೆ ಇಲ್ಲದೆ ನಂಬಿದರೆ ಅದು ಅಪಾಯಕಾರಿಯಾಗಿರುತ್ತದೆ. ಪ್ರತಿ ಪ್ರಕಾಶದ ಹಿಂದೆ ಬೆಳಕು ಇಲ್ಲ, ಕೆಲವೊಮ್ಮೆ ಅದು ಮರುಭೂಮಿಯ ಮೃಗಮರೀಚಿಕೆಯೂ ಆಗಿರಬಹುದು. ಅಲ್ಲಿಂದ ಅವಳು ಪ್ರಬುದ್ಧಳಾಗಿ ಪರಿವರ್ತಿತಳಾದಳು. ಆ ಸಮಯದಿಂದ ಅಲೆನೋರಾ ರಾಜ್ಯದಲ್ಲಿ ಜ್ಞಾನ ಮತ್ತು ವಿವೇಕವೇ ಮೊದಲ ಮೌಲ್ಯಗಳಾಗಿ ಬೆಳೆದವು. ನೀತಿ: ನೀನು ನೋಡುವ ಎಲ್ಲವನ್ನೂ ನಂಬಬೇಡ. ಬುದ್ಧಿವಂತಿಕೆ, ಪರಿಶೀಲನೆ ಮತ್ತು ವಿವೇಕ ಬಳಸಿ ನಿರ್ಧಾರ ತೆಗೆದುಕೋ.